ನಮಸ್ತೆ, ನಮ್ಮ ಜೊತೆ ಸಾಮಾಜಿಕ ಹೋರಾಟಗಾರರಾದಂತಹ ಚಂದ್ರಶೇಖರ್ ಆಜಾದ್ರವರು ಇದ್ದಾರೆ. ಬನ್ನಿ, ಬೆಂಗಳೂರಿಗೂ ಹಾಗೂ ಗ್ರೇಟ್ ಆಫ್ ಬೆಂಗಳೂರಿಗೂ ಇರುವಂಥ ವ್ಯತ್ಯಾಸವೇನು ಎಂಬುವುದರ ಬಗ್ಗೆ ಅವರೊಂದಿಗೆ ಕೇಳಿ ತಿಳಿಯೋಣ. ಸರ್, ಬೆಂಗಳೂರು ಹಾಗೂ ಗ್ರೇಟ್ ಆಫ್ ಬೆಂಗಳೂರು ಇರುವಂಥ ವ್ಯತ್ಯಾಸವನ್ನು ತಿಳಿಸಿಕೊಡುವಿರಾ?
ಬೆಂಗಳೂರು ಬೆಂದಕಾಳೂರು ಕೆಂಪೇಗೌಡ ರಾಜಧಾನಿ ಬೆಂಗಳೂರು. ಮೂಲತಃ 100 ವಾರ್ಡುಗಳ ರಚನೆಯಾದಂತಹ ಒಂದು ಬೆಂಗಳೂರು. 4 ದಿಕ್ಕುಗಳಲ್ಲಿ ಕೆಂಪೇಗೌಡರ ನಿರ್ಮಾಣ ಮಾಡಿದ ಗೋಪುರಗಳು ಒಳಗೊಂಡಂತೆ ಒಂದು ಬೆಂಗಳೂರು ಮಹಾನಗರ ಪಾಲಿಕೆ. ಆ ಮಹಾನಗರ ಪಾಲಿಕೆಯಲ್ಲಿ 100 ಜನ ಸದಸ್ಯರು ಒಳಗೊಂಡಂತೆ ಇರುವಂತಹ 1961ರ ಆಸುಪಾಸಿನ ಅಡಿಯಲ್ಲಿ ಮಹಾನಗರ ಪಾಲಿಕೆ ರಚನೆ. ಆದರೆ ಈ ಮಹಾನಗರ ಪಾಲಿಕೆಯಲ್ಲಿ 100 ಜನರನ್ನು ಒಳಗೊಂಡಂತೆಯೇ ಇರುವಂತಹ ಮಹಾನಗರ ಪಾಲಿಕೆ. ಅದಕ್ಕೆ ಮಹಾಪೌರರು, ಉಪಪೌರರು ಈ ರೀತಿ ಒಳಗೊಂಡಂತಹ ಒಂದು ಬೆಂಗಳೂರು ಮಹಾನಗರ ಪಾಲಿಕೆ. ಕೆಂಪಾಂಬುದ ಕೆರೆ ಹಾಗೂ ರಾಜ ಕೆಂಪೇಗೌಡರವರ ನಿರ್ಮಾಣ ಮಾಡಿದ ಒಂದು ಮಹಾನಗರ ಬೆಂಗಳೂರು. ಇದಕ್ಕೆ ಬೆಂದಕಾಳೂರು, ನೊಂದವರಿಗೆ ಬೇಕು, ಬೆಂದವರಿಗೆ ಬೇಕು ಬೆಂಗಳೂರು, ಎಲ್ಲರಿಗೆ ಬೇಕು ಬೆಂಗಳೂರು. ಸಮೃದ್ಧಿ ಸ್ವಾಭಿಮಾನ, ಕನ್ನಡಿಗರ ಅಭಿಮಾನ ಬೆಂಗಳೂರು. ಈ ಬೆಂಗಳೂರಿಗೆ ಬಂದಂಥವರು ಮತ್ತೆ ಹಿಂದಿರುಗಿ ಹೋಗುವುದಿಲ್ಲ. ಏಕೆಂದರೆ ಆ ಮಹಾನುಭಾವ ರಾಜ ಕೆಂಪೇಗೌಡರ ನಿರ್ಮಾಣ ಮಾಡಿದಂತಹ ಒಂದು 4 ಗೋಡೆಗಳ ಮಧ್ಯೆ ಇರುವಂಥ ನಗರ ಅದು ಬೆಂಗಳೂರು ಮಹಾನಗರ. ನಂತರ 2005-6ರ ಸಾಲಿನಲ್ಲಿ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಪ್ರಾರಂಭವಾಯಿತು. 2005-6ರ 7ರ ಮಧ್ಯೆ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಪ್ರಾರಂಭವಾಯಿತು. 198 ವಾರ್ಡುಗಳು. ಏನು 198 ವಾರ್ಡುಗಳು?
ಮಹಾನಗರ ಪಾಲಿಕೆಗೆ ಹೊಂದಿಕೊಂಡಂತಹ CMC, TMC, town municipal council, city municipal council ಇವುಗಳನ್ನು ಒಳಗೊಂಡಂತೆ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ.
ಸರ್, ಈಗ ನೀವು TMC ಮತ್ತು CMC, BBMP ಅಂದ್ರಿ. ಈಗ CMC ಬಗ್ಗೆ ಹೇಳೋದಾದ್ರೆ ಏನು ಹೇಳ್ತೀರಾ, TMC ಬಗ್ಗೆ ಹೇಳೋದಾದ್ರೆ ಏನು ಹೇಳ್ತೀರಾ, BBMP ಬಗ್ಗೆ ಹೇಳೋದಾದರೆ ಏನು ಹೇಳ್ತೀರಾ ಸರ್?
TMC ಅಂದರೆ ಟೌನ್ ಮುನ್ಸಿಪಲ್ ಕೌನ್ಸಿಲ್, ಅದಕ್ಕೆ ಪುರಸಭೆ. ಆ ಪುರಸಭೆಯಲ್ಲಿರ್ತಕ್ಕಂತಹ 15 ಜನ ಪುರಸಭಾ ಸದಸ್ಯರು. ಟೌನ್ ಮುನ್ಸಿಪಲ್ ಕೌನ್ಸಿಲ್ 15 ಜನ ಮಾತ್ರ. ಮತ್ತೆ ಸಿಟಿ ಮುನ್ಸಿಪಲ್ ಕೌನ್ಸಿಲ್ ಅಂದರೆ 31 ಜನ city municipal council. Municipal council, city town municipal ಕೌನ್ಸಿಲ್ಗೆ ಅಂತರ. ಇದು ಸಿಟಿ ಮುನ್ಸಿಪಲ್ ಕೌನ್ಸಿಲ್, ಅದು ಟೌನ್ ಪುರಸಭೆ, ಇದು ನಗರಸಭೆ. ಈ ತಾರತಮ್ಯಕ್ಕೆ ಒಂದೇ ಕಾನೂನು ಮುನ್ಸಿಪಲ್ ಕೌನ್ಸಿಲ್ 1964ರ ಅಡಿಯಲ್ಲಿ ಈ ಮಹಾನಗರ ಪಾಲಿಕೆಯ ಸುತ್ತಮುತ್ತಲಿರ್ತಕ್ಕಂತಹ CMC ಮತ್ತು ಟೌನ್ ಮುನ್ಸಿಪಲ್ ಇವುಗಳನ್ನು ಮತ್ತೆ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಗೆ ಹೊಂದಿಕೊಂಡಂತೆ ರಚನೆಯಾಯಿತು. 2008ರಲ್ಲಿ ಪ್ರಾರಂಭವಾಗಿ, 7-8 ಪ್ರಾರಂಭವಾಗಿ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ 198 ವಾರ್ಡುಗಳು ರಚನೆ. ಮೊದಲನೇ ವಾರ್ಡು ಯಲಹಂಕ, ರಾಜ ಕೆಂಪೇಗೌಡ. ಈ ರೀತಿ 198 ವಾರ್ಡ್ ರಚನೆಯಾಗಿ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಆಯಿತು. ಈ ಪಾಲಿಕೆಯಲ್ಲಿ ಮಹಾಪೌರರು ಹಾಗೂ ಉಪಪೌರರು ಈ ರೀತಿ ಒಂದು ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಗೆ ರಚನೆಯಾಗಿ ವಾರ್ಡ್ ನಂಬರ್ 1 ಯಲಹಂಕ ಪ್ರಾರಂಭವಾಗಿ ಬೃಹತ್ ಬೆಂಗಳೂರು ನಗರ ಪಾಲಿಕೆ ಆಗಿದೆ.
ಈಗ ಗ್ರೇಟ್ ಆಫ್ ಬೆಂಗಳೂರು ಎಂಬುದಾಗಿ ಈಗೇನು ಅಧಿಸೂಚನೆ ಮಾಡಿದಾರಲ್ಲ ಸರ್, ಅದ್ರ ಬಗ್ಗೆ ಹೇಳೋದಾದರೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ?
ಆಗಿನ ಕಾಲಘಟ್ಟದಲ್ಲಿರ್ತಕ್ಕಂತಹ ಮುನ್ಸಿಪಲ್ ಆ್ಯಕ್ಟ್ ಪ್ರಕಾರ ಇತ್ತು. ಈಗ ಮುನ್ಸಿಪಲ್ ಆ್ಯಕ್ಟ್ ಇಲ್ಲ. ಗ್ರೇಟರ್ ಬೆಂಗಳೂರು ಅಥಾರಿಟಿ ಅಂದಾಗ ಅದರ ಪರಿಮಿತಿನೇ ಬೇರೆ, ಆ ಪರಿಕಲ್ಪನೆ ಬೇರೆ. ಏನೆಂದರೆ 125 ವಾರ್ಡ್ಗಳ ರಚನೆಯ ಪ್ರಕಾರ ಗ್ರೇಟರ್ ಬೆಂಗಳೂರು ಅಥಾರಿಟಿ ಒಂದು ಭಾಗ, ಉತ್ತರ ಒಂದು ಕಡೆ, ದಕ್ಷಿಣ ಒಂದು ಕೇಂದ್ರ, ಈ ರೀತಿ 125 ವಾರ್ಡ್ಗಳ ರಚನೆ ಪ್ರಕಾರ 375 ವಾರ್ಡ್ಗಳು ಗ್ರೇಟರ್ ಬೆಂಗಳೂರು ಅಥಾರಿಟಿ. ಈ ಗ್ರೇಟರ್ ಬೆಂಗಳೂರು ಅಥಾರಿಟಿಗೆ ಪ್ರತ್ಯೇಕವಾಗಿ ಬೆಂಗಳೂರು ಉತ್ತರ 125 ವಾರ್ಡ್ಗಳಿಗೆ ಒಬ್ಬ ಮೇಯರ್, ಅಲ್ಲಿ ಆಯುಕ್ತರು ಹಾಗೂ ಕೇಂದ್ರ ಬೆಂಗಳೂರು ಕೇಂದ್ರಕ್ಕೆ ಇದೇ ರೀತಿ 125 ಜನಕ್ಕೆ ಒಬ್ಬ ಮೇಯರ್. ಅದೇ ರೀತಿ ದಕ್ಷಿಣ ಭಾಗಕ್ಕೆ 125 ವಾರ್ಡ್ಗಳು ರಚನೆಯಾಗಿ ಅಲ್ಲಿ ಒಬ್ಬ ಮೇಯರ್, ಉಪಮೇಯರ್, ಈ ಥರ ಉಪಖಂಡಗಳಾಗಿ ಭಾಗಗಳಾಗಿ ಒಂದು ರಚನೆ ಮಾಡೋದಕ್ಕೆ ಈಗ ಸರ್ಕಾರ ದಿಟ್ಟ ಹೆಜ್ಜೆ ಹಾಕಿರುವುದು ಸಂತೋಷದಾಯಕ. ಆದರೆ ಇದಕ್ಕೆ ಮೂಲಭೂತ ಸೌಕರ್ಯಗಳ ಬಗ್ಗೆ ತಾವು ಚಿಂತನೆ ಮಾಡಬೇಕು, ಆಲೋಚನೆ ಮಾಡಬೇಕು, ಆರ್ಥಿಕ ಪರಿಸ್ಥಿತಿಯನ್ನು ನೋಡಬೇಕು ಮತ್ತು ಸಮತೋಲನದ ಇರ್ತಕ್ಕಂತಹ ಹಳ್ಳಿಗಳಲ್ಲಿ ವಾಸ ಮಾಡ್ತಕ್ಕಂತಹ ಪ್ರದೇಶವನ್ನು ಈಗ ಒಳಗೊಂಡಂತೆ ಪ್ರದೇಶವಾಗುತ್ತದೆ. ಮತ್ತು ಕಂದಾಯ ಭೂಮಿಗಳು ಸಹ ಈಗಿನ ನಮ್ಮ ಗ್ರೇಟರ್ ಬೆಂಗಳೂರಿಗೆ ಬರ್ತದೆ. ಅದಕ್ಕೆ ನಮ್ಮ ಸಾಧಕ ಬಾಧಕ ಸರ್ಕಾರದ ಒಂದು ನಿಲುವು, ಅಲ್ಲಿ ಆಗಬೇಕಾದಂತಹ ಕನಿಷ್ಠ ನಾಗರಿಕ ಸೌಲಭ್ಯಗಳು ಕೊಡಲಿಕ್ಕೆ ನಮ್ಮಿಂದ ಆಗುತ್ತಿದೆಯೇ ಇಲ್ಲವೇ? ಈಗಾಗಲೇ ನಾವು 198 ವಾರ್ಡ್ಗಳಲ್ಲಿ ಕಸದ ವಿಲೇವಾರಿ ಮಾಡಲಿಕ್ಕೆ ಆಗದಂತಹ ಪರಿಸ್ಥಿತಿ ಇರುವಾಗ ದಟ್ಟಣೆ ವಾಸನೆ, ಆ ಕಸ ರಾಶಿಯಿಂದ ಈಗ ಜನ ಅಲ್ಲೋಲ ಕಲ್ಲೋಲ ಆಗಿದ್ದಾರೆ. ಸುತ್ತಮುತ್ತಲ ಪ್ರದೇಶದಲ್ಲಿ ಒಂದು ಕಡೆ ಮಾವಲಿಪುರ, ಒಂದು ಕಡೆ ಬೆಳ್ಳಳ್ಳಿ, ಈಗಿನ ಅಲ್ಲಿ ವಾಸಿಸುವ ಜನರು ರೊಚ್ಚಿಗೆದ್ದಿದ್ದಾರೆ. ಆ ವಾಸನೆಯಿಂದ ಮಲಿನದಿಂದ ನಾವು ವಾಸ ಮಾಡೋಕ್ಕೆ ಆಗುವುದಿಲ್ಲ. ಇಂತಹ ಪರಿಸ್ಥಿತಿಯಲ್ಲಿ ನೀವು ಗ್ರೇಟರ್ ಬೆಂಗಳೂರು ಅಥಾರಿಟಿ ಮಾಡಲಿಕ್ಕೆ ನೀವು ಹೊರಟಿರುವುದು ಎಷ್ಟು ಸೂಕ್ತ ಮತ್ತು ಅದರ ಬಗ್ಗೆ ಜನರಿಗೆ ಅನುಕೂಲ ಅನಾನುಕೂಲ. ನೀವು ಈ ರೀತಿ ಕನಿಷ್ಠ ನಾಗರಿಕರ ಬಗ್ಗೆ 198 ವಾರ್ಡ್ಗಳನ್ನು ನಾವು ನಿಭಾಯಿಸಬೇಕಾದರೆ ಅನೇಕ ಎಡರು ತೊಡರುಗಳು ಮತ್ತು ನಾಗರಿಕರಿಗೆ ಕೊಡಬೇಕಾದಂಥ ಕನಿಷ್ಠ ನಾಗರಿಕ ಸೌಲಭ್ಯ ಬಗ್ಗೆ ಸರ್ಕಾರ ಮತ್ತು BBMP ಈಗಾಗಲೇ ಬಹಳಷ್ಟು ತೊಂದರೆಯಲ್ಲಿ ಈಡಾಗಿರುತ್ತದೆ. ನಾಗರಿಕರಿಗೆ ಸರಿಯಾದ ಸೌಲಭ್ಯಗಳು ಸಿಗದೆ ಬಹಳ ತೊಂದರೆಯಾಗಿರ್ತದೆ. ಆದರೆ ಈಗ ಗ್ರೇಟರ್ ಬೆಂಗಳೂರು ನೀವು ಮಾಡತಕ್ಕಂತಹ ವ್ಯವಸ್ಥೆ ಪ್ರತ್ಯೇಕವಾಗಿ 125 ವಾರು 120 ಪೂರ್ವ ಪಶ್ಚಿಮ ದಕ್ಷಿಣ ಉತ್ತರ ಮಾಡಿ ಹೊರಟಾಗ ನೀವು ಈ ರೀತಿ 375 ವಾರ ರಚನೆ ಮಾಡಿದಾಗ ಈಗಾಗಲೇ ದಕ್ಷಿಣದಲ್ಲಿ ನೀವು ಘೋಷಣೆ ಮಾಡಿದ್ದೀರ ಸರ್ಕಾರ, ಮತ್ತು ಉತ್ತರ ಮತ್ತು ಕೇಂದ್ರ ಸ್ಥಾನ ಈ ರೀತಿ ಮಾಡಿದಾಗ ಅದಕ್ಕೆ ಸಲ್ಲಬೇಕಾದ ಸೌಕರ್ಯಗಳು, ಆರ್ಥಿಕ ಪರಿಸ್ಥಿತಿ, ರಸ್ತೆ, ಚರಂಡಿ ಮತ್ತು ದಟ್ಟವಾದ ವಾಹನಗಳ ಜಂಜಾಟ ಇಡೀ ಬೆಂಗಳೂರಿನಲ್ಲಿ, ಇಡೀ ಏಷ್ಯಾ ಖಂಡದಲ್ಲಿ ಅತ್ಯುತ್ತಮವಾದ ಒಂದು ಜನಸಂದಣಿ ಎಂದರೆ ಬೆಂಗಳೂರು, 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 ಬೆಂದಕಾಳೂರು. ಈ ಬೆಂದಕಾಳೂರಿನಲ್ಲಿ ಬಂದಂತಹ ಜನ ಯಾರೂ ಮರಳಿ ವಾಪಸ್ ಹೋಗುವುದಿಲ್ಲ. ಅಂತಹ ದೈನಂದಿನ ಪರಿಸ್ಥಿತಿಯಲ್ಲಿ ಇರುವಾಗ ಸರ್ಕಾರ ಈ ದಟ್ಟಣೆಯ ವಾಹನಗಳ ಅವಾಂತರ ಮತ್ತು ಪರಿಸರ ಹಾಗೂ ಕುಡಿಯುವ ನೀರಿನ ಪರಿಸ್ಥಿತಿ ಮತ್ತು ರಸ್ತೆ, ವಿದ್ಯುತ್ ಶಕ್ತಿ, ಇತರೆ ಕನಿಷ್ಠ ನಾಗರಿಕ ಸೌಲಭ್ಯವನ್ನು ನಾಗರಿಕರಿಗೆ ಯಾವ ಮಾನದಂಡದಲ್ಲಿ ನೀವು ಅವರಿಗೆ ನೀಡುತ್ತೀರಾ?
ಗ್ರೇಟರ್ ಬೆಂಗಳೂರು ಅಥಾರಿಟಿ ಮಾಡುವುದರಲ್ಲಿ ಯಾವುದೇ ಸಂಶಯವಿಲ್ಲ.
ಇದ್ರೆ ಗ್ರೇಟ್ ಆಫ್ ಬೆಂಗಳೂರು ಅಂದರೆ ಈಗಿರುವಂಥ ಮಹಾನಗರ ಪಾಲಿಕೆಯಲ್ಲೇ ಕಸ ಆಗಲಿ, ಈಗಿರೋ ಟ್ರಾಫಿಕ್ ಸಮಸ್ಯೆ, ಈ ಜನಗಳಿಗೆ ನೀರು ಸಮಸ್ಯೆ, ಪ್ರತಿಯೊಂದಕ್ಕೂ ಅನನುಕೂಲವೇ. ಈ ಗ್ರೇಟ್ ಆಫ್ ಬೆಂಗಳೂರು ಆದರೆ ಅನುಕೂಲ ಆಗುತ್ತಾ ಅನ್ನೋದೇನಾದರೂ ಇದ್ದರೆ ನಮ್ಮ ಜನಗಳಿಗೆ ನೀವು ತಿಳಿಸ್ಕೊಡ್ಬೋದು ಸರ್.
ನೋಡಿ, ನಾಗರಿಕ ಸಮಾಜಕ್ಕೆ ನಾವು ಒಂದು ಸಂದೇಶ ಕೊಡುವುದೆಂದರೆ, ಬೆಂಗಳೂರು ಒಂದು ಭಾಗ, ಬೃಹತ್ ಬೆಂಗಳೂರು ಒಂದು ಭಾಗ ಮತ್ತು ಗ್ರೇಟರ್ ಬೆಂಗಳೂರು ಒಂದು ಭಾಗ. ಗ್ರೇಟರ್ ಬೆಂಗಳೂರು ಅಥಾರಿಟಿ, ಅದಕ್ಕೆ ಮೂಲ ಸೌಕರ್ಯಗಳು. ಮೊದಲನೇದಾಗಿ ಬೆಂಗಳೂರಿಗೆ ನೀರಿನ ಅಭಾವ ಮತ್ತು ಕಟ್ಟಡಗಳ ನಿರ್ಮಾಣ, ಬೃಹತ್ ಕಟ್ಟಡಗಳ ನಿರ್ಮಾಣ, ರಸ್ತೆಗಳ ನಿರ್ಮಾಣ, ಮೂಲಭೂತ ಸೌಕರ್ಯಗಳ ಬಗ್ಗೆ ಚಿಂತನ ಮಂಥನವಾಗಿರಬೇಕು ಸರ್ಕಾರ. ವಿವಿಧ ಸಂಘ ಸಂಸ್ಥೆಗಳ ಮೂಲಕ ತಾವು ಕ್ರೋಢೀಕರಿಸಿ, ಸಂಘ ಸಂಸ್ಥೆಗಳನ್ನು ಒಗ್ಗೂಡಿಸಿ, ಸಂಘದ ಅಭಿಪ್ರಾಯವನ್ನು ಪಡೆದು, ನಾಗರಿಕರ ಅಭಿಪ್ರಾಯವನ್ನು ಪಡೆದು, ನಾಗರಿಕ ಅನುಕೂಲಕ್ಕಾಗಿ, ನಾಗರಿಕರ ಸೇವೆಗಾಗಿ, ನಾಗರಿಕೋಸ್ಕರ, ಜನಕ್ಕೋಸ್ಕರ ಮತ್ತು ಸಮಾಜಕ್ಕೋಸ್ಕರ ಮಾಡುವಂತಹ ಒಂದು ದಿಟ್ಟ ಹೆಜ್ಜೆ ಸರ್ಕಾರ ಎಲ್ಲರನ್ನೂ ಮನಗೊಂಡು, ಎಲ್ಲರನ್ನೂ ವಿಶ್ವಾಸಕ್ಕೆ ತೆಗೆದುಕೊಂಡು ಈ ಗ್ರೇಟರ್ ಬೆಂಗಳೂರು ಅಥಾರಿಟಿ ಮಾಡುವುದು ಬಹಳ ಸೂಕ್ಷ್ಮ ಸೂಕ್ಷ್ಮ. ಆದರೆ ಈ ಸೂಕ್ಷ್ಮತೆಯಲ್ಲಿ ಎಲ್ಲವೂ ಅರಿತಬೇಕು.
ಸರ್, ಈ ಗ್ರೇಟ್ ಆಫ್ ಬೆಂಗಳೂರು ಮಹಾನಗರ ಪಾಲಿಕೆ ಇವೆರಡರಿಂದನೂ ನಮ್ಮ ನಾಗರಿಕರಿಗೆ ಏನು ಅನುಕೂಲ?
ಗ್ರೇಟರ್ ಬೆಂಗಳೂರು ಅಥಾರಿಟಿ, ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಮತ್ತು ಗ್ರೇಟರ್ ಬೆಂಗಳೂರು ಮಹಾನಗರ ಪಾಲಿಕೆ ಅಜಗಜಾಂತರ ವ್ಯತ್ಯಾಸ. ಏನು ವ್ಯತ್ಯಾಸ? 198 ವಾರ್ಡ್ಗಳು ಗ್ರೇಟರ್ ಬೆಂಗಳೂರು ರಚನೆ ಮತ್ತು ಈ ಗ್ರೇಟರ್ ಬೆಂಗಳೂರು ಬರ್ತಕ್ಕಂತಹ ಸುತ್ತಮುತ್ತ ಗ್ರಾಮ ಪ್ರದೇಶಗಳಲ್ಲಿ ಗ್ರಾಮ ಪಂಚಾಯತಿಗಳು ಒಂದು ಭಾಗ ರಾಜಾನುಕುಂಟೆ, ಒಂದು ಭಾಗ ಹೆಸರಘಟ್ಟ, ಒಂದು ಕಡೆ KR Puram, ಒಂದು ಕಡೆ ಆನೇಕಲ್ಲು, ಈ ಭಾಗ ದೇವನಹಳ್ಳಿ, ಈ ಭಾಗ ನೆಲಮಂಗಲ, ಈ ನಾಲ್ಕು ಪ್ರದೇಶವನ್ನು ಒಳಗೊಂಡಂತೆಯೇ ತಾವು ಗ್ರೇಟರ್ ಬೆಂಗಳೂರು ಮಾಡಲಿಕ್ಕೆ ಹೊರಟಿರುವುದು ಅತಿಶಯೋಕ್ತ.
ಆದರೆ ಮೂಲಭೂತ ಸೌಕರ್ಯಗಳ ಬಗ್ಗೆ ಈಗಾಗಲೇ ತಾವು ಸರ್ಕಾರಗಳು ಮಾಡತಕ್ಕಂತಹ ಎಲ್ಲವೂ ಸುಲಲಿತವಾಗಿಲ್ಲ, ಎಲ್ಲವೂ ಅನಾನುಕೂಲವಾಗಿದೆ. ಈ ಅನುಕೂಲಕ್ಕೋಸ್ಕರ ಮತ್ತು ಸುತ್ತಮುತ್ತ ಬೆಂಗಳೂರಿನಲ್ಲಿರ್ತಕ್ಕಂತಹ ಎಲ್ಲ ಭೂಮಿಗಳ ಬೆಲೆ ಗಗನಕ್ಕೆ ಹೋಗುತ್ತದೆ. ಗ್ರಾಮ ಪಂಚಾಯತ್ನ ಬರ್ತಕ್ಕಂತಹ ಒಂದು ಜಮೀನುಗಳು BBMPಗೆ ಪರಿವರ್ತನೆ ಆಗುತ್ತದೆ ಮತ್ತು ಅದನ್ನು ಬರ್ತಕ್ಕಂತಹ ಕಂದಾಯದ ಉತ್ಪತ್ತಿ, ಆರ್ಥಿಕ ಪರಿಸ್ಥಿತಿ ಮತ್ತು ಗ್ರೇಟರ್ ಬೆಂಗಳೂರಿಗೆ ಮಹತ್ತರವಾದ ಕೊಡುಗೆ, ಮಹತ್ತರವಾದ ಕೊಡುಗೆ ಹರಿದು ಬರ್ತದೆ, ರಾಶಿಯಂತೆ ಬರ್ತದೆ ಹಣ ಹಣ ಹಣ.
ಸರ್, ಈಗ ಗ್ರೇಟ್ ಆಫ್ ಬೆಂಗಳೂರು, ಆ ಗ್ರೇಟ್ ಆಫ್ ಬೆಂಗಳೂರು ಜೊತೆ ಜೊತೆಯಲ್ಲೇ BDAನೂ ಸಹ ಹೊರಡಿಸಿದ್ದಾರೆ. ಇದ್ರ ಬಗ್ಗೆ ನೀವೇನಾದ್ರು ಹೇಳೋದಾದರೆ?
ಈಗಾಗಲೇ ಬೆಂಗಳೂರು 4 ಮೂಲೆಗಳಲ್ಲಿ ಯಲಹಂಕ, ರಾಜ ಕೆಂಪೇಗೌಡ ವ್ಯಾಪ್ತಿಯಲ್ಲಿ ಬರ್ತಕ್ಕಂತಹ 17 ಗ್ರಾಮಗಳು BDA ಪರಿಮಿತಿಯಲ್ಲಿ ಬಂದು ಸುಮಾರು 3,500 ಎಕರೆಗಳು ಪ್ರಾಧಿಕಾರ ಈಗಾಗಲೇ ಕಾರ್ಯೋನ್ಮುಖವಾಗಿ ನಿವೇಶನವನ್ನು ವಿಂಗಡಿಸುವ ಮೂಲಕ ಆತುರರಾಗಿದ್ದಾರೆ. ಆದರೆ ಈಗಾಗಲೇ ಗ್ರೇಟರ್ ಬೆಂಗಳೂರಿಗೆ ಸಂಬಂಧಪಟ್ಟಂತೆ BDA ಪ್ರಾಧಿಕಾರ ಕೂಡ ಈಗ ಮುಂದೆ ಚಲನವಲನ ಕೊಟ್ಟಿದ್ದಾರೆ ಸರ್ಕಾರ. ಅದು ಮುಂದಿನ ಸಂಚಿಕೆಯಲ್ಲಿ ಪ್ರಾರಂಭವಾಗುತ್ತದೆ.